Akashvani Mangalore. ಅರುಣಾಬ್ಜ ಕವಿ ಬರೆತಿನ tulu ಮಹಾಭಾರತೋ ಕಾವ್ಯದ ವಾಚನ ಬೊಕ್ಕ ವ್ಯಾಖ್ಯಾನ.
ತಿಳಿಮುಳ್ಳ ಕುಡು ಭೂಮಿ ತುಳೈ ರಾಮಾಯಣ ಕಾವ್ಯ tulu ಭಾಷೆ ಕವಿ ಕುಳು ವಿಸ್ತರೀತೆರಯ್ಯರು ಅಳಿಯೇ.
ಇನಿತ ಎಗ್ಗೆಡು ವಾಚನ ಮಲ್ಪುನಾರು ಮಂಜುಳಾ ರಾವ್ ಇರಾ, ವ್ಯಾಖ್ಯಾನ ಭಾಸ್ಕರ ರೈ ಕುಕ್ಕುವಳ್ಳಿ.
ತಿಳಿಮುಳ್ಳ ಕುಡು ಭೂಮಿ ತುಳೈ ರಾಮಾಯಣ ಕಾವ್ಯ tulu ಭಾಷೆ ಕವಿ ಕುಳು ವಿಸ್ತರೀತೆರಯ್ಯರು ಅಳಿಯೇನು ಆ ಕುಳೆ ಪಾದನಲಿನೊಂಟು ಆ ಮಧುವುಂಕೀಲೆಟ್ ಈ ಭಾರತ ಕಾವ್ಯ ರಚಿರಿ ಪುಪ್ಪೆ ಅಳಿಯೇನು ಆ ಕುಳೆ ಪಾದನಳಿನುಂಟು ಆ ಮಧುವುಂಕೀಲೆಟ್ ಭಾರತ ಕಾವ್ಯ ರಚಿ ಪುಪ್ಪೆ.
ಅರುಣಾಬ್ಜ ಮಹಾಭಾರತದ ಮೂಜನೇ ಸಂಧಿತ ರಡ್ನೇ ಬಾಗೊಡು ಈತೆ ನಮವುಲ್ಲ. ಇಡೆಗ್ ಮುಟ್ಟ ಹಸ್ತಿನಾವತಿದ ಗುರುಕುಲುಡು ದ್ರೋಣಾಚಾರ್ಯರ್ನ ಒಂಜಿ ನಿರ್ದೇಶನಡು 105 ಜೋಕುಲು ಕರ್ಣೆ ಸೇರ್ನ 105 ಜನ ಬಾರಿ ಪೊರ್ಲಕಡ್ಡದ ವಿದ್ಯೆನು ಕಲ್ತೇರು. ವಿಶೇಷವಾದ ಗರಡಿ ಸಾಧಿಕದ ವಿದ್ಯೆ ಮುಂದಿನ ಮಾತ ಕಲ್ತದು ಜೋಕುಲು ಒಂಜಿ ಹದೊಕ್ಕು ಬನ್ನಾಗ ಅಕಲೊಂಜಿ ಪರೀಕ್ಷೆ ಮಾಲ್ಪೊಡು ನಾಂಡಿಗೆ. ಅಂಚ ದ್ರೋಣಾಚಾರ್ಯರು ಭೀಷ್ಮಾಚಾರ್ಯರ ಪನ್ಪೇರು, ಜೋಕುಲೆಗ್ ಸಾಮಾನ್ಯವಾಯಿನ ವಿಜ್ಞಾನ ಮಾತ ಕಲ್ತಲೆ ಕಾಂಡು ಅಂಡ ಐಟ್ ಏತಗಲು ಕಲ್ತೊಂದಿರು ಪನ್ಪಿನ ತೆರಿಯೋಡುಂದಾಂಡ ಒಂಜಿ ಪರೀಕ್ಷಾ ರಂಗದ ವ್ಯವಸ್ಥೆ ಮಲ್ಪಲೆ ಅಂತ ಪಂಡದು. ಆ ಪಾತಿರದಂಚ ದ್ರೋಣಾಚಾರ್ಯರು ದುಂಬುದೀದು ಗರಡಿ ಶಾಲೆಡು ಒಂಜಿ ಪರೀಕ್ಷಾ ರಂಗನು ವ್ಯವಸ್ಥೆ ಮಲ್ಪೇರು.
ಕುರುಕ ಚಂಡಿಕೆ ಕೌಳ ನಿರೆತ್ತಿತ್ತೇ ಸಭೆಕಾ ಭೂಪೆರೆಕ ಭೀಷ್ಮೆರೆಕ ಶ್ರೀವಿದ್ರುವೆರೆಕ ವರಮಾತಾವು ಕುಳೇಕ ವರಲೋಕೊಂತ ಜನಂಕ ಬಿರುಬಾಣುಂ ಕುಳೆಕಾರ ಉಳಭಿವಂದಿತೆರೆ ಬಾಣಂಕುಳಿಕ್ ಆರು ಅವಳು ಅಭಿವಂದಿತೆರು.
ದ್ರೋಣಾಚಾರ್ಯರ ನಿರ್ದೇಶನಡು ನಡತಿನಂಚಿನ ಈ ಒಂಜಿ ಪರೀಕ್ಷಾರಂಗದ ಸಿದ್ಧತೆ ಅವು ಎಂಚ ಆಂಡದ ಪಂಡ ಮಾತಾ ಜೋಕುಲ್ಲ ಬಾರಿ ಉಮೇದಿಡು ತಯಾರಾದ ಬೈದಿರು. ದುಂಬೊತ್ತ ಗುರುಕುಲಾಯನ ದ್ರೋಣಾಚಾರ್ಯರಿಗೆ ಕೈ ಮುಗ್ಗಿರು. ಐರ್ದ ಬುಕ್ಕ ಅಜ್ಜೆ ಭೀಷ್ಮಾಚಾರ್ಯರಿಗೆ ಕೈ ಮುಗ್ಗಿರು. ಮಾತೆರ್ಲ ಗುರು ಕೃಪೆರೆಗು ಬೊಕ್ಕ ಧೃತರಾಷ್ಟ್ರಗ್ ಭೂಪತಿಗು ಅಲ್ಪ ಇತ್ತನ ವಿದುರಾದಿ ಹಿರಿಯರ್ನಕ್ಲೆಗ್ ಗಾಂಧಾರಿ ಬುಕ್ಕ ಕುಂತಿ ಅಕ್ಲೆಗಲ ನಮಸ್ಕಾರ ಮಲ್ತದು ಪರೀಕ್ಷಾ ರಂಗೋಡು ತನಕ್ಲೆ ಪೌರುಷನು ತೋಜಾಯರ ದುಂಬಾಯರು ಆ 105 ಜನ ಜೋಕುಲು ಗರಡಿ ಶಾಲೆಡು.
ವಿಜಯನೇ ನಜಕ್ ಕರ್ಣೇ ಅಜಪೆಂದು ಕುರುಭೂಪೆ ಅಜರಿಷ್ಟ ಮನಸ್ಸು ಟೀಕ್ಷಿತ ಚುತ್ತತ್ತು ಪ್ರಜೆಕೊಳು ಘೋಷಿಪಪ ಭೂಭುಜಕ್ ಸಂತೋಷಂತ ಕುಜುಮುಂಚಾಷ್ಟ ಕುಳಿರ್ತಿ ಪರಿಶಾನಾಪು. ಪ್ರಜೆಕೊಳು ಘೋಷಿಪಪ ಭೂಭುಜಕ್ ಸಂತೋಷಂತ ಕುಜಂ ಮುಂಡಾಷ್ಟ ಕುಳಿರ್ತಿ ಪರಿಶಾನಾಪು.
ಬಾರಿ ಪೊರ್ಲ ಕಂಟಡು ಒಂಜಿ ಪರೀಕ್ಷೆ ನಡತಡು. ಜೋಕುಲು ಒರಿಯಗೊರಿ ತಾನು ಮೀರೋಡು ತಾನು ಮೀರೋಡು ಪನ್ಪುನಂಚಿನ ಉದ್ದೇಶಡು ತನಕ್ಲ ಏತು ಚಾತುರ್ಪುಣು ಮಾತ ತೋಜಾರ ಸಾಧ್ಯನೋ ಅವೇನು ಪೂರ ತನ್ನ ಅಸ್ತ್ರವಿದ್ಯಾ ಕೌಶಲ್ಯಡು ತೋಜಾಯರಿಗೆ. ವಿಶೇಷವಾದ ಭೀಮೆಲ ದುರ್ಯೋಧನರಲ್ಲ ಗದಾ ಯುದ್ಧದ ವಾವಾ ಪಟ್ಟಲು ಮಾತ ಉಂಡ ಅವೇನು ಮಾತ ಪ್ರಯೋಗ ಮಲ್ತದು ಇರುವೆರ್ಲ ಬಿರ್ಸೆರು ಪಂಡದು ಜನಕುಲು ಕೈತಾಟಿ ಬೊಟ್ಟುದು ಬಿರಿಸಾಯ ಕುರ್ಪಿಲೆಕ ಅಂಡುಗೆ ಐಟಿ ಏರು ಹುಷಾರು ಏರು ಕಡಿಮೆ ತಾಯಿ ಪನ್ಪಿನವು ದಾಲಾಯಿಜಿ. ಐರ್ದು ಬುಕ್ಕ ಅರ್ಜುನೆ ಬತ್ತೆ ಬೇತೆ ಬೇತೆ ರೀತಿದ ಅಸ್ತ್ರ ಪ್ರಯೋಗಗಳನ್ನು ಮಲ್ತು ತೋಜಾಯಿ. ಆಗ್ನೇಯಾಸ್ತ್ರದಪ್ಪು ವಾಯುವ್ಯಾಸ್ತ್ರಾದುಪ್ಪು ತಾನು ಪ್ರಯೋಗ ಮಲ್ತಿನಂಚಿನ ಆಗ್ನೇಯಾಸ್ತ್ರಗೆ ವರುಣಾಸ್ತ್ರ ಕೊರದು ಅವೇನು ತೆಕ್ಕಾಪಿ. ತಾನೇ ಉಂಡು ಮಲ್ತಿನಂಚಿನ ಪರ್ವತಾಸ್ತ್ರನು ವಾಯುವ್ಯಾಸ್ತ್ರ ಮಲ್ತದು ಐನು ಪೊಲಿಪುವೆ. ಇಂಚ ತನ್ನ ಕೈ ಚಾತುಪುಣು ಅರ್ಜುನೆ ತೋಜಾವೆಗೆ. ತೋಜಾದು ಒಂಜಿ ರೀತಿಡು ತನಕ ಎದುರು ಏರ್ಲಾ ಇಜ್ಜಿ ಪಡೆದು ಎದೆ ದುಮ್ಮು ಮಲ್ತದಾಯೇ ತುನಗ ಅವೇ ಪೊರ್ತುಡು ಅಡಿಗೆ ಕರ್ಣೆ ಬರ್ಪೆಗೆ. ವಾ ನಮೂನೆಡು ಅರ್ಜುನೆ ಪ್ರದರ್ಶನ ಮಲ್ತೇನ ಅವೇ ರೀತಿದ ತನ್ನ ಚಾತುರ್ಪುನು ಕರ್ಣೆಲ ತೋಜಾವೆ. ಅವು ಕುಮಾರವ್ಯಾಸ ಭಾರತೊಟ್ಲ ಬರ್ಪುಂಡು. ಆವ ವಿಧದಲ್ಲಿ ಪಾರ್ಥ ತೋರಿದ ನಾವ ದಿವ್ಯಾಸ್ತ್ರ ಪ್ರಪಂಚವ ಪಂಡದು. ಅವೇನೆ ಆರಾರ್ ಅರ್ಜುನ ವಿದ್ದ ಸಾರುಮೀ ಪುಗರ್ಪೆರ ಘೋರಾ ಶಬ್ದ ವಿನಂದ ವೃತ್ತಿ ಕೇಂದು ಪಂಡದು ನಮ್ಮ ಅರುಣಾಬ್ಜಲ ಬರೆಪೆ ವಾ ರೀತಿದ ಶಸ್ತ್ರಪ್ರಯೋಗಡು ಮಾತೆರ್ಲ ಮೆಚ್ಚುಲೆಕ ಅರ್ಜುನ ಇತ್ತೇನ ಅವೇ ರೀತಿಯ ಶಸ್ತ್ರಪ್ರಯೋಗ ಅಸ್ತ್ರಪ್ರಯೋಗ ಮಲ್ತದು ತನ್ನ ಬಿರ್ಸಾದಿಗೇನು ಕರ್ಣೆಲ ತೋಜಾಯಗೆ ಅಪಗ ಸಂತೋಷ ಆಯನೆಗೆ ಏರಿದ ಪಂಡ ಆ ಕೌರವಗ್ ಭಾರಿ ಸಂತೋಷ ಆಂಡು. ಆ ಒಂಜಿ ಜನ ಆಂಡತ್ತ ಅರ್ಜುನಗೆ ಎದುರ್ದಯೆ ಇತ್ತೆರಡ ಏರ್ಲ ಪಾಂಡವರಿಗೆ ಎದುರಿಜ್ಜಿಂದ ಬಂಡದಿತ್ತೇರು. ಇನಿ ಕಾನಗ ಕರ್ಣೆಯನ್ನ ಮಿತ್ರೆ ಉಲ್ಲೇ ಆಯೆ ಮಾತೆಟ್ಲ ತನ್ನ ಪೌರುಷನು ಸರಿಯಾದ ತೋಜಾಯೆಂದು ಪಂಡದು ಆಯನ ಸಂತೋಷ ಪನ್ಪಿನಂಚಿನ ಒಂಜಿ ಮರ ಅರಳುಂಡುಗೆ ಕುಜಮುಂಡಾಷ್ಟು ಕುಳಿರ್ತ ಪರಿಶಾನಾಪು ಪಂಡ ಸಂತೋಷದ ಮರ ಅರಳುಂಡು ಪಂಡದು ಕವಿ ಪನ್ಪೇರು. ಆತು ಸಂತೋಷ ಆಂಡಿಗೆ ಆಂಡ ಒಂಜಿ ಬೇಲೆ ಆಂಡ್ ಕರ್ಣೆ ಅರ್ಜುನಗು ಸರಿಯಿಂದ ಪಂಡದ ಮಾತೆಲ್ಲ ತೆರಿಯುನಂಚಿನ ಪೊರ್ತುಡು ಕೃಪೆಲ ಭೀಮೆಲ ಲಕ್ಕದುಂತು ಪಂಡೆರಿಗೆ ಆಯ್ ಒಲ್ಪದ ಅರಸುಮಗೆ ಆಗ ದಾತ ಜಾತಿ ನೀ ಗೋತ್ರ ಉಂಡಾಯಡ ಅಂಚಾದು ಆಯ್ ಅರ್ಜುನಗ ಸರಿ ಆಪುಜೇಂದು ಅಯನು ಕೇಂಡಿನಂಚಿನ ದುರ್ಯೋಧನೆ ಅಪಗನೆ ತನ್ನ ಚಾಕಿದಲ್ಲಿ ಎತ್ತದು ಆಯಗೊಂಜಿ ಆಸನ ಕೊರದು ಕುಲ್ಲಾದು ಇನ್ನಿರ್ದು ಬುಕ್ಕ ಅಂಗರಾಜ್ಯನು ನಿಕ್ಕು ಕೊರತೆ ಈ ಅಂಗರಾಜ್ಯದ ಅರಸು ಪಂಡದ ಆಗ ಅಲ್ಪನೆ ಪಟ್ಟಾಭಿಷೇಕ ಮಲ್ಪುವೆಗೆ ಮಾತೆಲ್ಲ ಅಂಗರಾಜ ಕರ್ಣಗ ಜಯಾವಡು ಎಂದು ಘೋಷಣೆ ಮಲ್ದಿರು. ಇಂಚ ಆಯಾಗಲ ಒಂಜಿ ಜಾಗೆ ಕೊರದು ತನ್ನ ಒಟ್ಟುಗು ಕೌರವೆ ದೀವನುವೆ ಎಂದು ಕತೆ ಪನ್ಪುಡು. ಅಯರ್ದು ಬುಕ್ಕ ನಿಜವಾಯಿನ ಅಕಲ್ನ ಉಲೈದ ಆ ದ್ವೇಷ ಬುಳೆಯರ ಸುರುವಾಂಡಿಗೆ ಇಂಚ ಉಪನಗ
ಮನ್ನತಾನ್ಯುದಯಂಕ ಪೋಸ್ಟ್ ಶಿರೊಂತ ಶಾಲೆಟ್ ದ್ರೋಣೆ ತನ್ನಟ ಅಭ್ಯಸಿತಿ ಕುಮಾರರೆನೈಯರೇಣುಳೆ ಪೋಷ್ಟತ ತನ್ನಟ ಅಭ್ಯಸಿತಿ ಕುಮಾರರೆನೈಯರಿನ ಉಳ ಪೋಷ್ಟತ
ಮಾದರನ ಉಳೆತದು
ಮನ್ವಯೀತ್ ವಚೇತೆರೆಂಕುಳು ದಕ್ಷಿಣಾರ್ತಿಯ ತೆಂದಷ್ಟ ಮನ್ವಯೀತ್ ವಚೇತಿರೆಂಕುಳು ದಕ್ಷಿಣಾರ್ತಿಯ ತೆಂದಷ್ಟ ನನ್ನಿ ಪಣ್ಣಿಲೆಯಂಕ ಜಾಷ್ಟತೆನ ಏಕೊಳು ಇತ್ತಪ್ಪಿರು ನನ್ನಿ ಪಣ್ಣಿಲೆಯಂಕ ಜಾಸ್ತಿ ತೇನಿ ಕೊಳುತ್ತ ಪೆರಂದಷ್ಟ ನನ್ನಿ ಪಣ್ಣಿಲೆಯಂಕ.
ಇಂಚಲ ಶಸ್ತ್ರಾಸ್ತ್ರ ಪರೀಕ್ಷೆ ಒಂಜಿ ನಡತಂಡು ದ್ರೋಣಾಚಾರ್ಯರ ಕಲ್ಪನಂಚಿನ ವಿದ್ಯೆ ಸರಿಯಾಯನ ದಿಕ್ಕಿಡು ಉಂಡು ಪಂಡದು ಮಾತೆರೆಗಳ ಮನಸ್ಸು ಸಲ್ಮಂತಾಂಡು ಜೋಕುಲು ಒರಿಯರ್ದೊರಿ ಬಿಗು ಪನ್ಪಿನಂಚಿನ ಒಂಜಿ ಪುಗಾರ್ತೆಲ್ಲ ಪಡೆಯರು. ಆಂಡ ಉಲ ಹಿಡ್ದು ಉಲಯೇ ಕಿಚ್ಚಿ ಮಚ್ಚರಲ ಬಳತಂಡು ಪಾಂಡವರು ಕೌರವರು ಪನ್ಪಿನಂಚಿನ ಭೇದ ಅವು ನನಲಾದು ಗೆಜಲುಂಡು ಎಂದು ಪನ್ಪೇರು ಕವಿ. ಇಂಚ ಉಪುನಗ ಈ ವಿದ್ಯಾಭ್ಯಾಸ ಪರೀಕ್ಷೆದ ಮನದಾನಿ ಒಂಜಿ ಪೊರ್ತುಡು ಆಚಾರ್ಯ ದ್ರೋಣರು ತನ್ನ ಶಿಷ್ಯರನ್ನು ಕೈತಡೆಗಲೆಪ್ಪುವೆರಿಗೆ ಬಾರಿ ಕೊಂಡಾಟುಡು ಲೆತ್ತದು ಪನ್ಪೇರಿಗೆ ಬಾರಿ ಸಂತೋಷಾಂಡು ನಿಕಲ ವಿದ್ಯಾಭ್ಯಾಸನು ಐತ ಆಸಕ್ತಿಯನ್ನು ತೆರಿದು. ಆಂಡ ಇನಿಕಾನಗ ಗುರುಕುಲನ ಸೇವೆ ಮಲ್ಪುನಂಚಿನ ವಿದ್ಯಾರ್ಥಿನಗಳು ಶಿಷ್ಯರ್ನಕುಲು ಗುರುಕುಲಿಗೆ ದಾನಾಂಡ್ಲ ಆಸೆ ಇತ್ತಂಡ ಐನು ಕೊರ್ಪುನಂಚಿನ ಒಂಜಿ ಪದ್ಧತಿ ಉಂಡು ನಮಡ ಐಕೆ ಗುರುದಕ್ಷಿಣೆ ಅಂತ ಬಣ್ಣದ ಪುದರು ಎಂಕ್ ಬೋಡುಂದತ್ತು ಆಂಡ ನಿಗಲು ಕೊರಡಾಯನ ಕರ್ತವ್ಯ ಉಂಡು ದಾದ ಕೊರ್ಪರು ಎಂದು ಕೇಂಡರಿಗೆ. ಅಪ್ಪ ಮಾತ ಜೋಕುಲ್ಲ ಒಟ್ಟಿಗೆ ಒರೋನೆ ಪಂಡೆಗೆ ಇರೆಗದಾದ ಬೋಡು ಗುರುಕುಲೆ ಅಂದ. ಅವು ಸರಿ ನಿಕ್ಲಿಗೆ ಬೋಡಾಯನ ಕೊರ್ಪು ನಡೆದ ಎಂಕಿಂಚಿನ ಬೋಡು ಒಂದು ಕೇಂದ್ರದ ಕೊರ್ಪಿನವು ಅವು ಎಡ್ಡೆ ಸಂಸ್ಕಾರ. ಅಪಗಂಡ ಯಾನು ಕೇಂಡಿನ ಕೊರ್ಪರತ್ತ ಆ ಕೊರ್ಪ ಅಪಗ ಪನ್ಪೆ ಕೇನ್ಲೆ ಎಂದು ಪನ್ಪೇರು.
ಗಂಗೆ ತುತ್ತರ ಭಾಗುಂಟುಂಡುನ ಪಾಂಚಲ ವಿಷಯೋಂದಷ್ಟೆನ್
ಒಂಜಿ ಪಾಂಚಾಲ ದೇಶ ಉಂಡು.
ಗಂಗೆತ ಉತ್ತರ ಬಾಗುಂಟು ಉಂಡುನ ಪಾಂಚಲ ವಿಷಯೋಂದಷ್ಟೆನ್ ಭಂಗೋ ಮಾವನ ತಂದೋ ರಕ್ಷಿತೊಂಡುಳ್ಳೆನ ದ್ರುಪದೇಂದುರೇ.
ಅಲ್ಪವರಿ ಅರಸು ದ್ರುಪದೇ.
ಭಂಗುಂ ಅವನತ ಅಂದೋ ರಕ್ಷಿತೊಂಡುಳ್ಳೆನ ದ್ರುಪದೇಂದುರಿ ತುಂಗ ವಿಕ್ರಮ ಭೂಪೇ ಆಯಕ ಸಪ್ತಸಾಗರ ಸಂಯುತೋ ಚತುರಂಗ ಸೇನೆಲಾ ಉಂಡುನಾ ಒರಿಯಲ್ಲ ಕೈಕೊಳಪುದ್ದಿನ ಚತುರಂಗ ಸೇನೆಲ ಉಂಡುನಾ ಒರಿಯಲ್ಲ ಕೈಕೊಳಪುದ್ದಿನ ದ್ರುಪದೇ.
ದ್ರೋಣರು ಪನ್ಪೇರು ಗಂಗೆದ ಉತ್ತರ ಬಾಗೋಡು. ಗಂಗೆದ ಉತ್ತರ ಪಂಡ ಅವರಡ್ಡಲ tulu ಅತ್ತವು ಈ ಬಡಕಾಯಿನ ನಾವು ಉತ್ತರಗು ಮೂಲ ವ್ಯಾಸ ಮಹಾಭಾರತದ ಒಂಜಿ ಪ್ರಭಾವಲ ಅರುಣಾಬ್ಜ ಕವಿನ ಈ ಒಂಜಿ ಭಾರತಡು ಬರ್ಪುಂಡು. ಅಂಚಾದ ಕನ್ನಡಗೂ ಆ ರೀತಿಡು ನಮ್ಮ ಸಂಸ್ಕೃತ ಪ್ರಯೋಗ ಮಲ್ಪುರ ತುಳುಕುಲ ಕೆಲವು ಸರ್ತಿ ಅವು ಬೋಡಾಪುಂಡು. ದಯಪಂಡ ಛಂದಸ್ಸಿಗೆ ಬೋಡಾದು ಅಂಚಿತ್ತಿನ ಕೆಲವು ರಚನೆಗಳು ಅತನ ಅಂಚಿನ ಕೆಲವು ಶಬ್ದಗಳು ಅರುಣಾಬ್ಜನ ಈ ಕಾವ್ಯಟ್ಲ ತನಕ ತಿಕ್ಕೊಂಡು. ಗಂಗೆದ ಬಡೆಕಾಯಿ ಮೇಯ್ಟ್ ಅಲ್ಪ ಒಂಜಿ ವಿಷಯ ವಿಷಯ ಪಂಡ್ಪಲ್ಲ ಅವು ಸಂಸ್ಕೃತ ಪಂಡ ಒಂಜಿ ದೇಶ ಉಂಡು, ಆಯ್ತಾ ಪುದರ್ ಪಾಂಚಾಲ ಪಂಡದು. ಐನು ಭಂಗಮಾವನಂತೆ ಹೂವೇ ರೀತಿದ ಭಂಗಾವಂದು ಲೆಕ್ಕ ಪಂಡ ಏರ್ಲಾ ತೊಂದರೆ ಕೊರಂದಿನ ರೀತಿಡು ರಕ್ಷಣೆ ಮಲ್ತೊಂದಿತ್ತೆಗೆ ದ್ರುಪದೆಂದುರಿ ತುಂಗವಿಕ್ರಮೆ ಭೂಪೆ. ದ್ರುಪದೇ ಪನ್ಪುನಂಚಿನ ಒಂಜಿ ಮಲ್ಲ ರಾಜೆ ಆಗ ಸಪ್ತಸಾಗರ ಪರಿವೇಷ್ಟಿತವಾಯಿನಂಚಿನ ಒಂಜಿ ಪುಗಾರ್ತೆ ಇತ್ತುಂಡು, ಅಂಚಿತ್ತಿನ ಒಂಜಿ ಚತುರಂಗ ಸೇನೆ ಇತ್ತುಂಡು, ಏರೆಲ್ಲ ಗೆಣಿಪುನಾಯತ್ತು ಆ ರಾಜೆ. ಅಂಚಿತ್ತಿನಾಯೇ ಎನ್ನ ಮಿತ್ರೆ ಪಂಡ ಭರದ್ವಾಜ ಆಶ್ರಮಡು ಈ ದ್ರುಪದೆಲ ದ್ರೋಣೆಲ ಒಂಜೇ ಗುರುಕುಲ್ನ ಶಿಷ್ಯರಾದ ಅಗಲು ಕಲ್ತೊಂದಿತ್ತೀನಿ. ಅಪ್ಪಗ ಯಾನ ಅರಸು ಮಗೆ ನಿಕ್ ದಾದಾಲ ಕಷ್ಟ ಇತ್ತನ ಬಲ ಯಾನ ರಾಜ ಅನಗ ಬುಡಿತೇನು ಕೊರ್ಪೆ ಅಂದ ಪಂಡದಿತ್ತೆ. ಈ ಕತೆ ದುಮ್ಮುಲ ಬತ್ತಿಪ್ಪುಡು. ಅಂಚಾದ ಐನು ಧೈರ್ಯ ನಂಬುದು ದ್ರೋಣೆ ಪಾಪ ಒಂಜಿ ಬಡ ಬ್ರಾಣನ ಮಗೆ ಒಂಜಿ ಕಾಲೋಗ ಕಷ್ಟ ಅಂಡಾಯಗ್ ಕೃಪಿನ ಮದುಮೆ ಆಪೆ ಮಲ್ಪೆರ ದಾಲ ಉದ್ಯೋಗ ಇಜ್ಜಿ ಅಶ್ವತ್ಥಾಮೆ ಬಾಲೆ ಪುಟ್ಟುವೆ ಒಡೆಗು ಬುಟ್ಟ ದರಿದ್ರ ಬಂಡ ಆ ಬಾಲೆಗು ಒಂಜಿ ತಕ್ಕನ ಪೇರು ಕೊರಿಯರ್ಲ ಆಗ ಸಾಧ್ಯ ಇಜ್ಜಿ ಅಂತ ನಂಜಿನ ಸ್ಥಿತಿ ಇತ್ತನಿಗೆ. ಅಪಗ ಪಕ್ಕದ ನೆಪಾಯಿನಿ ತನ್ನ ಬಾಲ್ಯ ಸ್ನೇಹಿತ ಆಯಿನಂಚಿನ ದ್ರುಪದನು ಅಂಚ ಆಯನಾಡಿಗೆ ಏನು ಪೋಯೆ ಪೋದು ಬೇತದಾಲ ಬೊಡ್ಚೆ ಕೊಂಚ ಪತ್ತು ಪೆತ್ತನ ಕೊರ್ಲ ಅಂದ್ ಯಾನು ಕೇನಿರಂದು ಪೋಯಿನಿ. ಅಂಡ ಏನನ್ನು ಉಳೈ ಬೊಗ್ಗೆರಣೆ ಬುಡ್ಜೆ ಮಾತ್ರ ಆತು ಎನ್ನ ಗುರ್ತದಾಂತಿ ಲೆಕ್ಕ ಏನನ್ನು ಕೆಕಲ್ ಕೈ ಬಾಡ್ದು ನೂಕಾಯಿ. ಅಪಗ ಯಾನೊಂಜಿ ಸಪಥ ಬಾಡ್ದೆ ಅಲ್ಪ ಇನಿ ನಿನ್ನ ಅಹಂಕಾರುಡಿಂಚ ಮಲ್ತಾಂದಾಂಡ ಎಲ್ಲೆದಾನಿಗೆ ಯಾನು ಕಲ್ಪಾಯಿ ಜೋಕ್ಲೆಡ್ದೆ ನೀನನ್ನು ಕಟ್ಟು ಪಾಡ್ಬಾದು ನಿಕ್ಕ ಶಿಕ್ಷೆ ಕೊರ್ಪೆ ಎನ್ನ ಕಾರ ಮುಂದಿಲಿಗೆ ತರ್ಪಾವೆ ಎಂದು ಪಂಡದು ಯಾನು ಶಪಥ ಪಾಡ್ದು ಬತ್ತೆ ಜೋಕುಲೆ. ಇನಿ ಕಾನಗ ಸಾಮರ್ಥ್ಯದ ನಿಗಲು 106 ಜನ ಉಲ್ಲರು ಎನ್ನ ಈ ಒಂಜಿ ಆಸೆನ ನಿಗಲು ಈಡೇರಿಪೊಡು ಆ ದ್ರುಪದನ ಎಂಚಾಲ ಕಟ್ಟದು ಕೊನದು ಎನ್ನ ಕಾರ ಮುದಿಲಿಗೆ ಪಾಡೋಡು ಒಂದು ಪಂಡಿ ಪಾತೆರ ದೊಂಡೆ ಡಾವನಾಗ ಲಕ್ಕನಗಲು ಏರುದು ಕಂಡ 100 ಜನ ಕೌರರ್ನಗಲು ಎಂಕಲ ಮಲ್ಪನಗಲು ಬಲಿತದಲಾಂಡ್ಗೆ ಆಂಡ ಪೋದು ದಾನ್ಯಾಂಡು ದುಂಬುದ ಕಾವ್ಯ ಭಾಗಡು ಕೇನ್ಕ.
ಇದ ಮುಟ್ಟ ಅರುಣಾಬ್ಜ ಕವಿ ಬರೆತಿನ ತುಳು ಮಹಾಭಾರತೋ ಕಾವ್ಯದ ವಾಚನ ಬೊಕ್ಕ ವ್ಯಾಖ್ಯಾನ ಕೇಂಡರು. ವಾಚನ ಮಲ್ತಿನಾರು ಮಂಜುಳಾ ರಾವ್ ಇರಾ, ವ್ಯಾಖ್ಯಾನ ಭಾಸ್ಕರ ರೈ ಕುಕ್ಕುವಳ್ಳಿ.
ವಿಸ್ತರೀತೆರಯ್ಯರು.
ನನತ್ತ ಎಗ್ಗಿಡು ಕುಡತಿಕ್ಕಗ ಸೊಲ್ಮೆಲು.
ಪಾದನಲಿನೊಂಟು ಆ ಮಧುವುಂಕೀಲೆಟ್ ಈ ಭಾರತ ಕಾವ್ಯ ರಚಿರಿ ಪುಪ್ಪೆ.